ಇಂದು ಬದರಿಯಲ್ಲಿ ಕಾಕ್ಚೋಕ್ ಆಶ್ರಮದಲ್ಲಿ ಶ್ರೀವಿದ್ಯಾ ಹೋಮ ಮಾಡಲಿಕ್ಕಾಗಿ ಇಲ್ಲಿನ ಮಹಾತ್ಮರು ಎಲ್ಲ ರೀತಿಯಾಗಿರತಕ್ಕಂತಹ ಸಹಕಾರವನ್ನು ಕೊಟ್ಟರು ಹೋಮದ ಕೊನೆಯಲ್ಲಿ ನನಗೆ ಒಂದೆರಡು ಆಶೀರ್ವಾದ ನುಡಿಯನ್ನು ಹೇಳಿ ಆಶೀರ್ವದಿಸಿ ಎಂಬುದಾಗಿ ಕೇಳಿದ್ದಕ್ಕೆ ನಾವು ನೀವು ಬಂದಾಗಿನಿಂದಲೂ ಕೂಡ ನಿಮ್ಮನ್ನು ಸೂಕ್ಷ್ಮವಾಗಿ ನೋಡಿದ್ದೇವೆ ನಿಮ್ಮ ಬಗ್ಗೆ ಎಲ್ಲವನ್ನು ನಾವು ತಿಳಿದಿದ್ದೇವೆ ಹಾಗಾಗಿ ನಿಮಗೆ ನಾವು ಆಶೀರ್ವಾದ ಮಾಡುವಂಥದ್ದಲ್ಲ ನೀವೇ ನಮಗೆ ಆಶೀರ್ವಾದ ಮಾಡಬೇಕು ಎಂದು ಹೇಳಿ ನಮ್ಮನ್ನು ಮುಜುರ ಮುಜುಗರಕ್ಕೆ ಈಡು ಮಾಡಿದಂತಹ ಒಂದು ಕ್ಷಣ ನಡೆಯಿತು आप कैनल नहीं उसका समाज समझाता हूँ नहीं नहीं मैं मैं, मैं, आपका तो तो नहीं, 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 भी बोलना है नहीं, नहीं नहीं, प्लीज महाराज आपका आजकल मुझे रोकने के लिए व्यवस्था दीजिए खाना पीना सब व्यवस्था दीजिए बाद में इधर घूम करने के लिए भी आज व्यवस्था दी दे देगी इसलिए तो आपका बहुत बहुत धन्यवाद मैं बगतान के लिए आपका बड़ा कर ನಮಸ್ಕಾರ ನಾವಿವತ್ತು ಕಾಕ್ಚೌಕ್ ಇರುವಂಥ ಆಶ್ರಮದಲ್ಲಿರುವಂಥದ್ದು ಈ ಆಶ್ರಮದಲ್ಲಿ ಬಂದಾಗಿನಿಂದ ನನಗೆ ಈ ವ್ಯವಸ್ಥೆಯಲ್ಲಿ ಯಾಕೆ ಏನೆಲ್ಲ ವ್ಯವಸ್ಥೆಗಳು ಬೇಕು ಅದೆಲ್ಲವನ್ನೂ ಕೂಡ ಈ ವ್ಯವಸ್ಥೆಯನ್ನು ಮಾಡಿರುವಂಥದ್ದು ಪ್ರತ್ಯೇಕವಾಗಿ ಹೊಡಿಲಿಕ್ಕೆ ರೂಮಿನ ವ್ಯವಸ್ಥೆಯನ್ನು ಕೂಡ ಈ ಆಶ್ರಮದಲ್ಲಿ ಮಾಡಿರುವಂಥದ್ದು ಅಷ್ಟೇ ಅಲ್ಲದೆ ಊಟದ ವ್ಯವಸ್ಥೆಗಳಿದ್ದು ಎಲ್ಲವೂ ಶುದ್ಧವಾಗಿ ಮಡಿಯ ವ್ಯವಸ್ಥೆಯಲ್ಲಿ ನಮಗೆ ಇಲ್ಲಿ ಅನುಷ್ಠಾನಕ್ಕೆ ಏನೂ ಒಂದು ಚೂರು ಕೂಡ ಕೊರತೆ ಬರದೇ ಹೋದಂಥ ರೀತಿಯಲ್ಲಿ ಎಲ್ಲ ಮಹತ್ವ ನಮಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ ಅಷ್ಟೇ ಅಲ್ಲದೆ ಇವತ್ತು ಹೋಮನ ಮಾಡಬೇಕು ಅಂತದ್ದನ್ನು ಹೇಳಿದಾಗ ನೈವಿದ್ಯಾ ಹೋಮ ಮಾಡಲಿಕ್ಕೆ ಎಲ್ಲಿ ಏನೆಲ್ಲ ವ್ಯವಸ್ಥೆಗಳೇ ಬೇಕು ಅತ್ಯದ್ಭುತವಾದಂತಹ ಪ್ರೀತಿಯಿಂದ ವಿಶ್ವಾಸದಿಂದ ನಾವು ಕಲ್ಪನೆಯನ್ನು ಕೂಡ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ ಅಷ್ಟು ಒಂದು ಪ್ರೀತಿ ವಿಶ್ವಾಸದಿಂದ ತೋರಿಸಿ ನಮಗೆ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅಷ್ಟೇ ಅಲ್ಲದೆ ಎಲ್ಲ ರೀತಿಯಾಗಿರ್ತಕ್ಕಂಥ ಕೈಂಕರ್ಯಗಳಲ್ಲೂ ಕೂಡ ಸೇವೆಗಳಲ್ಲೂ ಕೂಡ ಸಹಕಾರ ಕೊಟ್ಟಿರುವಂಥದ್ದು ಹಾಗಾಗಿ ಎಲ್ಲರಿಗೂ ಕೂಡ ನಮಸ್ಕಾರ ಹೇಳ್ತಾ ಇದ್ದೀನಿ ಎಲ್ಲರಿಗೂ ಕೂಡ ಧನ್ಯವಾದಗಳು ನೋಡ್ತಾ ಇದ್ದೀನಿ ನಮಸ್ಕಾರ